ಬಹಳ ದಿನಗಳಿಂದ ಅನ್ಕೊಂಡಿದ್ದ ಆ ವಿಡಿಯೋನ ಮಾಡ್ಲಾ ಬೇಡ್ವಾ ಅಂತ ಯೋಚನೆ ಮಾಡ್ಕೊಂಡು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಬಾಲ ಸುತ್ತಿರೋ ಬೆಕ್ಕಿನ ಥರ ಓಡಾಡ್ಕೊಂಡು ಫೈನಲಿ I am decided.
ಇವತ್ತಿನ ವಿಡಿಯೋದಲ್ಲಿ ಒಂದು ರೂಪಾಯಿ ಮೌಲ್ಯದ ಹತ್ತು ಸಾವಿರ ಸಾಸ್ ಪ್ಯಾಕೆಟ್ಗಳು ಬೇಡ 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 ಒಂದು ರೂಪಾಯಿ ಮೌಲ್ಯದ ಹತ್ತು ಸಾವಿರ ಸಾಸ್ ಪ್ಯಾಕೆಟ್ ಬದಲು ಒಂದೇ ಒಂದು ಸಾಸ್ ಪ್ಯಾಕೆಟ್ನ ಸ್ವಿಗ್ಗಿಯಲ್ಲಿ ಬುಕ್ ಮಾಡೋಣ.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ?
ಈಗ ನಮ್ಮ ಪ್ಲಾನ್ ಏನಂದ್ರೆ, ನಾವು ಬುಕ್ ಮಾಡಿರುವಂಥ ಆ ಟೊಮೊಟೊ ಸಾಸ್ನ ರೆಸ್ಟೋರೆಂಟ್ ಅವರು ಯಾವ ರೀತಿ ಪ್ಯಾಕ್ ಮಾಡಿ ಕಳಿಸ್ತಾರೆ, ಆ ಒಂದೇ ಒಂದು ಟೊಮೊಟೊ ಸಾಸ್ನ ಬೆಲೆ ಸ್ವಿಗ್ಗಿಯಲ್ಲಿ ಎಷ್ಟಿರುತ್ತೆ, ಬಂದಿರುವಂಥ ಡೆಲಿವರಿ ಅಣ್ಣನಿಗೆ ಟೂ ಹಂಡ್ರೆಡ್ ರುಪೀಸ್ ಟಿಪ್ಸ್ ಕೊಟ್ಟು ಒಂದೇ ಒಂದು ಟೊಮೊಟೊ ಸಾಸ್ ತಂದು ಕೊಟ್ಟಿದ್ದಕ್ಕೆ ಅವರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅನ್ನೋದನ್ನ
ಅಯ್ಯಯ್ಯೋ, ಮಚ್ಚು ಕತ್ತಿ ಹಿಡ್ಕೊಂಡು ಈ ಕಡೆನೆ ಓಡ್ ಬರ್ತಾವ್ರೆ. ಆ, ಏನಿಲ್ಲ ನನ್ ಕಡೆನೆ ಓಡ್ ಬರ್ತಾವ್ರೆ.
ಒಂದೇ ಒಂದು ಟೊಮೊಟೊ ಸಾಸ್.
ಆ, ಇದಾ ವಿಷಯ. ಅಯ್ಯಯ್ಯೋ, ಓಡು! ಅಣ್ಣ, ಅಯ್ಯೋ ಹೋಗ ನಿಮ್ಮ ಮನೆ ಹಾಳಾಗೋಗ. ಅಯ್ಯಯ್ಯೋ.
ಮೊದಲಿಗೆ ನಾವು ಹೋಗ್ಬಿಟ್ಟು ಕೆಚಪ್ನ ಬುಕ್ ಮಾಡ್ಕೊಬರೋಣ. ಟೊಮೊಟೊ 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 ಕೆಚಪ್ ಬಂತು. ಇದು ಡಿಶ್ ಅಂತೆ ಅಯ್ಯಪ್ಪ. ಟೊಮೊಟೊ ಕೆಚಪ್ ಆಯಿತು, ಬಂತು.
ಅಷ್ಟೇ.
ಇದು ನೋಡಿ ಒನ್ ಪಾಯಿಂಟ್ ನೈನ್ ಜೀರೋ ಅಂದರೆ ಒಂದು ರೂಪಾಯಿ ತೊಂಬತ್ತು ಪೈಸೆ. ಇದು ಬಂದ್ಬಿಟ್ಟು ಟೊಮೊಟೊ ಕೆಚಪ್ಪು ಡಾಮಿನೋಸ್ ಪಿಜ್ಜಾ ಅವ್ರದ್ದು. ಇದು ಒನ್ ಸ್ಟಾರ್ದು ಬಂದ್ಬಿಟ್ಟು ಜೀರೋ ಪಾಯಿಂಟ್ ನೈನ್ ಫೈವ್. ಇದು ಫಾರ್ಟಿ ಫೈವಿಂದ ಫಿಫ್ಟಿ ಮಿನಿಟ್ಸ್ ಅಂದರೆ ಒನ್ ಅವರ್ ಆಗುತ್ತೆ ಇದು ಬರೋದು. ಅದೇ ಸೇಮು ಪಿಜ್ಜಾ ಹಟ್ಟಲ್ಲಿ ಒ ಝೀರೋ ಪಾಯಿಂಟ್ ನೈನ್ ಫೈವ್ ಅಂದರೆ ಒಂದು ರೂಪಾಯಿ ಸಹ ಇಲ್ಲ ಗುರು. ಇದು ಟೊಮೊಟೊ ಕೆಚಪ್ ಬಂದ್ಬಿಟ್ಟು ಇದನ್ನೇ ಬುಕ್ ಮಾಡ್ಕೊಳ್ಳೋಣ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅಂದರೆ ನಮ್ಮ ಮನೆ ಹತ್ರನೇ ಇರೋದು. ಇದು ಬಂದ್ಬಿಟ್ಟು ಅಲ್ಲೊಂದು ವೈಟ್ ಕಲರ್ದು ಇರೋ ಟ್ಯಾಂಕ್ ಕಾಣಿಸ್ತಿದೆ ಗೊತ್ತಾ ನಿಮಗೆ? ಅಲ್ಲಿ ಅದೇ ಬಿಲ್ಡಿಂಗಲ್ಲಿ ಪಿಜ್ಜಾ ಹಟ್ ಇರೋದು. ಅದು ಹಾಸ್ಟೆಲು ಮತ್ತು ಅದ್ರ ಕೆಳಗಡೆನೆ ಪಿಜ್ಜಾ ಹಟ್ ಇರೋದು. ಬೇಗ ಬಂದ್ಬಿಡುತ್ತೆ, ಬುಕ್ ಮಾಡೋಣ. ಚೆಕ್ಔಟ್ ಎಲ್ಲ ಪ್ರೊಸೀಡ್ ಕೊಟ್ಟಾದ್ಮೇಲೆ ಉಯ್ಯಪ್ಪ ನೈಂಟಿ ಏಯ್ಟ್ ರುಪೀಸ್ ಗುರು, ಯಪ್ಪ ನೈಂಟಿ ಏಯ್ಟ್ ರುಪೀಸ್ ಒಂದು ಒಂದೇ ಒಂದು ಕೆಚಪ್ಪು, ಒಂದೇ ಒಂದು ಸಿಂಗಲ್ ಕೆಚಪ್ಪು ಒಂದು ರೂಪಾಯಿ ಸಹ ಅಲ್ಲ ಅದು ಕೆಚಪ್ ಬಂದ್ಬಿಟ್ಟು ನೈಂಟಿ ಏಯ್ಟ್ ರುಪೀಸು. ಅಯ್ಯೋ ದೇವರೇ, ನೋಡಿ ನೈಂಟಿ ಏಯ್ಟ್ ರುಪೀಸು ಒಂದು ದೋಸೆನೇ ಬಂದ್ಬಿಡುತ್ತೆ ನೈಂಟಿ ಏಯ್ಟ್ ರುಪೀಸ್ಗೆ ಇದರಲ್ಲಿ ಅನಿಸುತ್ತೆ. ಇದರಲ್ಲಿ ಟೋಟಲ್ ಏನೇನು ಇನ್ಕ್ಲೂಡ್ ಆಗಿದೆ ಅಂದರೆ ಐಟಮ್ ಟೋಟಲ್ ಬಂದ್ಬಿಟ್ಟು ಜೀರೋ ಪಾಯಿಂಟ್ ನೈನ್ ಫೈವ್ ಅದು ಸೇಮು. ಡೆಲಿವರಿ ಫೀಸೇ ಬರೀ ಜೀರೋ ಪಾಯಿಂಟ್ ಒನ್ ಕಿಲೋಮೀಟರ್ಗೆ ಫಿಫ್ಟಿ ನೈನ್ ರುಪೀಸ್ ತೊಗೊಂಡಿದ್ದಾರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಮತ್ತೆ extra discount zero point nine four rupees discount ಅಂತೆ. ಅಲ್ಲಿಗೆ ಪ್ಲಾಟ್ಫಾರ್ಮ್ ಫೀಸ್ ಹತ್ತು ರೂಪಾಯಿ ಬದಲು ಆರು ರೂಪಾಯಿ ಹಾಕಿದ್ದಾರೆ. ಅದನ್ನ ಬಿಟ್ರೆ G S T restaurant charges ಎಲ್ಲ ಮೂವತ್ತೆರಡು ರೂಪಾಯಿ. ಜಿ ಎಸ್ ಟಿ ಮತ್ತೆ ರೆಸ್ಟೋರೆಂಟ್ ಚಾರ್ಜ್ ಇದರಲ್ಲಿ ಹೈಯೆಸ್ಟ್ ಇರೋದು ಮೂವತ್ತ ಎರಡು ರೂಪಾಯಿ ಗುರು. ಇವಾಗ ಬನ್ನಿ ಆ ತೊಂಬತ್ತೆಂಟು ರೂಪಾಯಿ ಕೆಚಪ್ನ ಇವಾಗ ಬುಕ್ ಮಾಡ್ಕೊಳ್ಳೋಣ. Proceed to pay. Google Pay, PhonePe ಯಾವ ಪೇನೂ ಇಲ್ಲ, only cash on delivery. Cash on delivery option ಇಲ್ವಾ? ವಾ, cash on delivery not available ಇದು. ಓಹೋ, ಸ್ವಿಗ್ಗಿ ಅವರು ತುಂಬಾ ಬುದ್ಧಿವಂತರು. Cash on delivery not available ಅಂತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ವೇ ಇಲ್ಲ ಈ ಆರ್ಡರ್ಗೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅದ್ರ ಬೆಲೆ ಬಂದ್ಬಿಟ್ಟು ಝೀರೋ ಪಾಯಿಂಟ್ ನೈನ್ ಫೈವ್ ಅಷ್ಟೇ ಅಲ್ವಾ, ಒಂದು ರೂಪಾಯಿ ಸಹ ಬೆಲೆ ಇಲ್ಲ. ಅದಕ್ಕೇನೆ ಕ್ಯಾಶ್ ಆನ್ ಡೆಲಿವರಿನೇ ಇಲ್ಲ. ಬನ್ನಿ ಆನ್ಲೈನಲ್ಲೇ ಪೇ ಮಾಡಿಬಿಡೋಣ.
ಹಾಂ, ಪೇಮೆಂಟ್ ಸಕ್ಸಸ್ಫುಲ್ ಆಯಿತು, ಡನ್. ಓಹೋ ಆಯಿತು ಗುರು. ಪಿಜ್ಜಾ ಹಟ್ಟಿಂದ ಇಲ್ಲಿಗೆ ಬರೋಕ್ಕೆ ಬರೀ ಇಪ್ಪತ್ತು ನಿಮಿಷ ಅಂತ ತೋರಿಸ್ತಿದೆ.
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಲ್ಲ, ಇದರಲ್ಲಿ ಬಂದ್ಬಿಟ್ಟು ಡೆಲಿವರಿ ಚಾರ್ಜ್ ಬಂದ್ಬಿಟ್ಟು ಫಿಫ್ಟಿ ನೈನ್ ರುಪೀಸ್ ಇರೋದು. ಇದರಲ್ಲಿ ಡೆಲಿವರಿ ಪರ್ಸನ್ಗೆ ಬಂದ್ಬಿಟ್ಟು ಟ್ವೆಂಟಿ ರುಪೀಸ್ ಅಷ್ಟೇ ಕೊಡೋದು. ನನಗೆ ಗೊತ್ತು, ಅದ್ರ ಮೇಲೆ ಒಂದು ರೂಪಾಯಿ ಸಹ ಕೊಡಲ್ಲ. ಇದು ಫಿಫ್ಟಿ ನೈನ್ ರುಪೀಸ್ ಇದೆಯಲ್ಲ, ಟ್ವೆಂಟಿ ರುಪೀಸ್ ಹೋದರೆ ಇನ್ನೆಷ್ಟಾಗುತ್ತೆ? ಇನ್ನು ತರ್ಟಿ ನೈನ್ ರುಪೀಸ್ ಬಂದ್ಬಿಟ್ಟು ಝೊಮ್ಯಾಟೊ ಅವರೇ ಹಿಡ್ಕೊತಾರೆ.
A few moments later.
ಇನ್ನು ಫಾರ್ಟೀನ್ ಮಿನಿಟ್ಸಲ್ಲಿ ಆ ನಮ್ಮ ನೈಂಟಿ ಏಯ್ಟ್ ರುಪೀಸ್ ಕೆಚಪ್ಪು ಬರ್ತಾ ಇದೆ ಆನ್ the way. Fourteen ಮಿನಿಟ್ಸಲ್ಲಿ ಇನ್ನೇನು ಬರುತ್ತೆ. ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ಏಯ್ಟ್ ಆಗಿದೆ, ಫೈವ್ ಟ್ವೆಂಟಿ ಒಳಗೆ ಬರುತ್ತೆ ನೋಡಿ ಆ ಕೆಚಪ್ಪು. ಇನ್ ಫಾರ್ಟೀನ್ ಮಿನಿಟ್ಸ್ ಅಷ್ಟೇನೆ. ಪ್ರಿಪೇರ್ ಆಗ್ತಿದೆ your order. ಏನು ಪ್ರಿಪೇರ್ ಆಗೋದು ಇದು? ಇವಾಗ ನನ್ಗೇನು ಗೊತ್ತಾ ನಗು ಬರ್ತಿರೋದು, ಡೆಲಿವರಿ ಬಾಯ್ನ ರಿಯಾಕ್ಷನ್ ಯಾವ ಥರ ಇರುತ್ತೆ, ರೆಸ್ಟೋರೆಂಟ್ ಅವರು ಯಾವ ಥರ ತಲೆಗೆ ಹುಳ ಬಿಟ್ಕೊಬಿಟ್ಟಿದ್ದಾರೆ. ಅವ್ರ ಹಿಸ್ಟ್ರಿಯಲ್ಲೇ ನಾನು ಒಬ್ಬನೇ ಅನ್ಸುತ್ತೆ, ನಾನೇ ಫಸ್ಟ್ ಟೈಮ್ ಅನ್ಸುತ್ತೆ ಬರೀ ಒಂದು ರೂಪಾಯಿ ಕೆಚಪ್ನ ಬಂದ್ಬಿಟ್ಟು ಬುಕ್ ಮಾಡ್ಕೊಂಡಿರೋ ಭೂಪ ನಾನು ಒಬ್ಬನೇ ಅನ್ಸುತ್ತೆ. ಕಾಲ್ ಮಾಡ್ತಿರೋದು ಡೆಲಿವರಿ ಬಾಯ್ಗೆ, ಪಿಕ್ ಮಾಡ್ತಾರ ಅಂತ ನೋಡೋಣ. ಅವರಿಗೂ ಆಶ್ಚರ್ಯ ಆಗ್ಬಿಟ್ಟಿರುತ್ತೆ, ಇವನು ಯಾವನಪ್ಪ ತಿಕ್ಲ ಒಂದೇ ಒಂದು ಸಾಸ್ ಪ್ಯಾಕೆಟ್ನ ಬುಕ್ ಮಾಡಿದಾನಲ್ಲ ಅಂತ. ರಿಂಗ್ ಆಗ್ತಿದೆ, ಎತ್ತಿಲ್ಲ. ಓ ಗುರು, ಎತ್ತಂಗಿಲ್ಲ ಇವರು. ಆರ್ಡ್ರ್ ಗೀಡ್ರ್ ಕ್ಯಾನ್ಸಲ್ ಮಾಡಿಬಿಡ್ತಾರೇನೋ. ನೈಂಟಿ ಏಯ್ಟ್ ರುಪೀಸ್ ಹೊಗೆ ಸುಮ್ಮನೆ. ಓ ಗುರು, ಎತ್ತುತ್ತಿಲ್ಲ ಇವರು, ಫೋನೇ ಎತ್ತುತ್ತಿಲ್ವಲ್ಲ ಗುರು ಇವರು.
ಅವರು ಇಲ್ಲಿದ್ದಾರೆ ನೋಡಿ, ಇವಾಗ ಅಸೈನ್ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. ಇನ್ನೊಂದು ಸ್ವಲ್ಪ ದೂರ ಇದೆ ಇಲ್ಲಿಂದ. ಇವಾಗ ಅಸೈನ್ ಆಗಿದೆ ಅನಿಸುತ್ತೆ ಅವ್ರಿಗೆ. ಇನ್ನು ಐದು ನಿಮಿಷ ತೋರಿಸ್ತಿದೆ ಕರೆಕ್ಟಾಗಿ, ಐದು ನಿಮಿಷ. ಗಾಡಿ ಓಡಿಸ್ತಾ ಇರ್ತಾರೆ, ನಮಗೂ ಗೊತ್ತಲ್ಲ ಆ ಕಷ್ಟಗಳು ಏನು ಅಂತ. ಸಂತೋಷ್ ಎಚ್ ಎಂ ಅಂತೆ ಡೆಲಿವರಿ ಪರ್ಸನ್ ಹೆಸರು. ಫೈನಲಿ ಇವಾಗ ಬಂದ್ಬಿಟ್ಟು ಡೆಲಿವರಿ ಪರ್ಸನು ರೆಸ್ಟೋರೆಂಟ್ಗೆ ರೀಚ್ ಆಗಿದ್ದಾರೆ ನೋಡಿ, ಕರೆಕ್ಟಾಗಿ ರೆಸ್ಟೋರೆಂಟ್ಗೆ ರೀಚ್ ಆಗಿದ್ದಾರೆ. ಅವ್ರು ಬಂದ್ಬಿಟ್ಟು ಇವಾಗ ಏನು ಮಾತಾಡ್ತಾರೋ ಅನ್ನೋದೇ ಒಂದಿರೋದು, ಅದೊಂದು ಕ್ಯೂರಿಯಾಸಿಟಿ ಇದೆ. ಏನು ಇವಯ್ಯ ಒಂದೇ ಒಂದು ಸಾಸ್ ಪ್ಯಾಕೆಟು ಬುಕ್ ಮಾಡಿಬಿಟ್ಟು ಎರಡೆರಡು ಸತಿ ಕಾಲ್ ಮಾಡ್ತಾನಲ್ಲ, ಏನು ಇವನಿಗೆ ಇಷ್ಟೊಂದು ಅರ್ಜೆಂಟ ಅಂತ ಏನಾದರೂ ಅನ್ಕೊತಾನೋ ಏನೋ, ಇಲ್ಲ ಅಂದರೆ ಇಲ್ಲಿ ಬಂದ್ಬಿಟ್ಟು ಏನಾದರೂ ಬೈದ್ಗೈದು ಬಿಡ್ತಾರೋ ಏನೋ, ಒಂದೇ ಒಂದು ಸಾಸ್ ಪ್ಯಾಕೆಟ್ಗೆ ಏನು ಗುರು ಈ ಸತಿ ಕಾಲ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಓ ಗುರು, ಇವಾಗ ಆರ್ಡರ್ ಪಿಕ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ. ಅವರ ಬರುವಿಕೆಗೆ ಕಾಯ್ತಾ ಇದೀವಿ ನಾವೆಲ್ಲ. ಒಂದು ಸಾಸ್ ಪ್ಯಾಕೆಟ್ ಒಂದು ರೂಪಾಯಿ ಸಹ ಬೆಲೆ ಬಾಳಲ್ಲ, ಅದು ತೊಂಬತ್ತೆಂಟು ರೂಪಾಯಿ ಕೊಟ್ಬಿಟ್ಟು ಸಾಸ್ ಪ್ಯಾಕೆಟ್ನ ಬುಕ್ ಮಾಡ್ಕೊಂಡಿದ್ದೀವಿ. ಇದೊಂದು ವೀಡಿಯೋಗೆ ನಾನು ಹಿಂಗೆ ಮಾಡಿರೋದು. ನನಗೆ ಈ ಐಡಿಯಾ ತುಂಬ ದಿನಗಳಿಂದ ಬರ್ತಿತ್ತು, ಇದನ್ನು ಮಾಡಬೇಕು ಮಾಡಬೇಕು ಅನ್ಕೊತಿದ್ದೆ. ಆದರೆ ಬಿಡು, ಇದನ್ನೆಲ್ಲ ಯಾರು ಮಾಡೋದು, ಇದನ್ನೆಲ್ಲ ಯಾಕೆ ಮಾಡೋದು ಅಂತ ಅನ್ಕೊತಿದ್ದೆ ನಾನು. ಇವತ್ತು ಮಾಡ್ಬಿಡೋಣ ಅಂತ ಅನ್ನಿಸ್ತು, ಅದಕ್ಕೆ ಇವತ್ತು ಮಾಡಿದ್ದೀನಿ. ನೋಡೋಣ ಅವ್ರ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ ಅಂತ. ಓ ಬಂದ್ಬಿಟ್ರು ಗುರು, ಬಂದ್ಬಿಟ್ರು, ಇನ್ನೇನು ಬಂದ್ಬಿಟ್ರು.
ಅಲ್ಲಿ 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 ಬರ್ತಾರೆ ಬರ್ತಾರೆ, ಅಲ್ಲಿ ಕಾಣಿಸ್ತಿದ್ಯಾ?
ಅಲ್ಲಿ ಇಲ್ಲಿ ಕೆಳಗೆ ಬರ್ತವ್ರೆ, ಅಲ್ಲಿದ್ದಾರೆ. ಕಾಲ್ ಮಾಡ್ತಾರೆ, ಕಾಲ್ ಮಾಡ್ತಾರೆ ಇವಾಗ. ಕಾಲ್ ಮಾಡಿದ್ರು, ಕಾಲ್ ಮಾಡಿದ್ರು. ಹಲೋ,
ಸರ್ ಸ್ವಿಗ್ಗಿಯಿಂದ.
ಹಾಂ ಸರ್, ಇದು ವೈಟ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ ಅದೇ?
ವೈಟ್ ಸೆವೆಂಟಿ ಫೋರ್ ಬಿಲ್ಡಿಂಗ್ ಹತ್ರ ಇದ್ದೀನಿ ನಾನು.
ಹಾಂ ಸರ್, ಇದು ವೈಟ್ ಕಲರ್ದು ಸುಜುಕಿ ಆಕ್ಸೆಸ್ ನಿಂತಿದೆ ಗೊತ್ತಾ ಒಂದು?
ಇದು ಸೆವೆಂಟಿ ಫೋರ್ ಬಿಲ್ಡಿಂಗ್ ಅಲ್ವಾ?
ಸರ್, ಇನ್ನೊಂದು ಸ್ವಲ್ಪ ಮುಂದೆ ಅದೇ ಮರ ಇದೆಯಲ್ಲ, ಅದ್ರ ಪಕ್ಕದ್ದೇನೆ. ಇವಾಗ ಹುಡುಗರು ಹೋಗ್ತಿದ್ದಾರೆ ನೋಡಿ, ತಿರುಗಿಸ್ಕೊಂಡ್ರಲ್ಲ. ಹಲೋ, ಹಾಂ, ಇಲ್ಲಿ ಗೇಟ್ ಬಾಗ್ಲು ಓಪನ್ ಆಗಿದೆ ನೋಡಿ, ಗೇಟ್ ಬಾಗ್ಲು ಓಪನ್ ಆಗಿದೆ ನೋಡಿ.
ಇರಿ ಒಂದು ನಿಮಿಷ. ಯಾವ್ದು ಹೇಳಿ ವೈಟ್ ಬೋರ್ಡ್?
ಇಲ್ಲಿ ಇಲ್ಲಿ ಬ್ರೋ, ಮೇಲೆ ಮೇಲೆ ಅದೇ ಬಿಲ್ಡಿಂಗ್ ಮೇಲೆ ಮೇಲೆ. ಹಾಂ ಹೌದು ಗುರು, ಬರ್ತಾರೆ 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 ಗುರು, ಏನಂತಾರೋ ನೋಡೋಣ. ಬನ್ನಿ, ಟಿಪ್ ಟಾಪಕ್ಕೆ ಹೋಗೋಣ ಇವಾಗ. ಓ, ನಾನು ಈ ಕಡೆ ವಿಡಿಯೋ ಮಾಡೋಕ್ಕೆ ಅಂತ ಈ ಕಡೆ ಬಂದ್ಬಿಟ್ಟಿದ್ದೆ, ಇವಾಗ ಆ ಕಡೆ ಹಾಕ್ಬೇಕು. ಸಂಧಿಯಲ್ಲಿ ಸಿಗಾಕೊಂಡಿರೋ ನಮ್ಮ ಕರ್ಮ. ಬರ್ತಾರೆ, ಬಂದ್ರು ಬಂದ್ರು ಬಂದ್ರು. ಹಾಂ ಬ್ರೋ, ಹುಷಾರು ಹುಷಾರು ಬ್ರೋ. ಬ್ರೋ ಏನು ಗೊತ್ತಾ ಇದು
ನಗು ಬರ್ಲಿಲ್ವಾ?
ನಿಮ್ಗೇನು ಆಶ್ಚರ್ಯ ಆಗಿಲ್ಲ?
ಆಶ್ಚರ್ಯ ಆಯಿತು.
ಒಂದೇ ಒಂದು ರೂಪಾಯಿ ಟೊಮಾಟೊ ಸಾಸ್ ಬುಕ್ ಮಾಡಿದೆ ಅಂತ ರೆಸ್ಟೋರೆಂಟ್ ಅವರು ಏನಂದ್ರು?
ರೆಸ್ಟೋರೆಂಟ್ ಅವರು ಹೇಳಿದ್ರು, ಅಂದರೆ ನಾನೇನೋ ಪಿಜ್ಜಾ ಆರ್ಡರ್ ಮಾಡಿದ್ರೆ ಒಂದು ರೂಪಾಯಿ ಬುಕ್ ಮಾಡಿದ್ದಾರೆ ಅಂತ, ಕಿಚಪ್ ಕಿಚಪ್ ಮಾಡಿದ್ದಾರೆ ಅಂತ.
ಏನಾದ್ರು ಬೈದ್ರ? ಫೈನಲ್ ಆಗಿ ಒಂದ್ ರೂಪಾಯಿಗೂ ಬೆಲೆ ಬಾಳ್ದಿರುವಂತ ಟೊಮೊಟೊ ಸಾಸ್ನ ತೊಂಬತ್ತೆಂಟು ರೂಪಾಯಿ ಕೊಟ್ಬಿಟ್ಟು ತಗೋ ಬಂದಿದೀವಿ ನಾವು. ಬ್ರೋ ಟಿಪ್ ಕೊಡ್ಬೋದಲ್ವಾ?
ಹಾಂ,
ಟಿಪ್ ಕೊಡ್ತೀನಿ, ಟಿಪ್ ಟಿಪ್ಪು ಟಿಪ್ಸ್ ಈ ತಗೊಳ್ಳಿ.
ಪರವಾಗಿಲ್ಲ.
ನಾನು ಇದಕ್ಕೆ ಅಂತಾನೆ ಬ ಇದು ಮಾಡಿದ್ದು. ಸ್ಕ್ಯಾನರ್ ತೋರಿಸಿ.
ಸ್ಕ್ಯಾನರ್ ಇಲ್ವಲ್ಲ,
ಸ್ಕ್ಯಾ ಇದು ಈ ಸ್ಕ್ಯಾನರ್ ಇಲ್ಲ ನಿಮ್ಮ ಹತ್ರ?
ನಂಬರ್ ಹೇಳ್ತೀನಿ ತಗೊಳ್ಳಿ. Thank you sir.
ಇರಲಿ, ಫಸ್ಟ್ ಟೈಮ್ ನಾನು ಹಿಂಗೆ ಬುಕ್ ಮಾಡಿದ್ದು. ನಿಮ್ಮ ಹೆಸರು?
Santosh.
Santosh. ಹಾಂ, thank you thank you, bye bye.
Thank you, bye.
ಒಂದೇ ಒಂದು ರೂಪಾಯಿಗೂ ಬೆಲೆ ಬೆಳೆದಿರುವಂಥ ಟೊಮೊಟೊ ಸಾಸ್ನ ತೊಂಬತ್ತೆಂಟು ರೂಪಾಯಿ ಕೊಟ್ಟು ಎತ್ಕೊ ಬಂದಿದ್ದೀವಿ. ಅದು ನೋಡಿ ಬಿಲ್ ಸಮೇತ. ಇದನ್ನ ಏನು ಪ್ಯಾಕು ಏನೂ ಮಾಡಿಲ್ಲ ಗುರು, ಪ್ಯಾಕು ಏನೂ ಮಾಡಿಲ್ಲ, ಹಂಗೆ ಎತ್ಕೊಬಂದು ಕೊಟ್ಟಿದ್ದಾರೆ ನಮಗೆ. ನಾನು ಅಂದ್ಕೊಂಡಿದ್ದೆ ಜೋಬಿಂದ ಎತ್ಕೊಬಂದು ಕೊಡ್ತಾರೆ ಅಂತ, ಆದರೆ ಜೋಬಿಂದನೂ ಎತ್ಕೊಬಂದು ಕೊಟ್ಟಿಲ್ಲ, ಹಂಗೆ ಕೈಯಲ್ಲಿ ಇಟ್ಕೊಬಂದವ್ರೆ. ಡೆಲಿವರಿ ಬಾಯ್ನ ರಿಯಾಕ್ಷನ್ ನೋಡಬೇಕಾಗಿತ್ತು. ಅವರು ಒಳಗೊಳಗೆ ನಗ್ತಾರೆ, ಏನು ಮಾತಾಡ್ತಾನೆ ಇಲ್ಲ ಅವರು, ಏನಕ್ಕೂ ತಲೆನೇ ಕೆಡ್ಸ್ಕೊಂತಿಲ್ಲ. ಅಲ್ಲೇ ಅವರು ಜೋರಾಗಿ ನಕ್ಬಿಟ್ಟಿರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಯಾವನಪ್ಪ ಇವನು ಹುಚ್ಚ, ಇವನು ಒಂದು ರೂಪಾಯಿ ಟೊಮೊಟೊ ಸಾಸ್ನ ಬುಕ್ ಮಾಡಿದ್ದಾನೆ, ಅದು ನೂರು ರೂಪಾಯಿ ಕೊಟ್ಟು ಅಂತ ಅಂದ್ಕೊಂಡಿರ್ತಾರೆ ಅವರು. ಅವ್ರ ರಿಯಾಕ್ಷನ್ ಅಂತೂ ಸಖತ್ತಾಗಿತ್ತು ಮಾತ್ರ. ಫೈನಲಿ ಒಂದು ರೂಪಾಯಿ ಟೊಮೊಟೊ ಸಾಸ್ನ ತೊಂಬತ್ತೆಂಟು ರೂಪಾಯಿ ಕೊಟ್ಬಿಟ್ಟು ತಗೊಂಬಂದಿದ್ದೀವಿ. ಇದನ್ನು ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ಟೊಮೊಟೊ ಸಾಸ್ದು ಟೇಸ್ಟ್ ಹೆಂಗಿದೆ ಗೊತ್ತಾ? ಒಂದು ರೂಪಾಯಿ ಟೊಮೊಟೊ ಸಾಸ್ದು ಟೇಸ್ಟ್ ಹೆಂಗಿರುತ್ತೋ ಹಂಗೆ ಇರುತ್ತೆ ಇದು. ಫೈನಲಿ ಗೈಸ್, ಒಂದು ರೂಪಾಯಿ ಟೊಮೊಟೊ ಸಾಸ್ನ ತೊಂಬತ್ತೆಂಟು ರೂಪಾಯಿ ಕೊಟ್ಟು ತಗೊಬಂದಿದ್ದೀವಿ. ಈ ವಿಡಿಯೋ ಅಂತೂ ತುಂಬ ಕ್ರೇಜಿ ಆಗಿ, ಅವರ ರಿಯಾಕ್ಷನ್ ಅಂತೂ ಸಖತ್ತಾಗಿತ್ತು. ಫೈನಲಿ ಏನೋ ಒಂದು ಒಳ್ಳೇದಾಯ್ತು.
ಇದು ತುಂಬ ದಿನಗಳಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇವತ್ತು ಫೈನಲ್ ಆಗಿ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಈ ವಿಡಿಯೋ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬಿಡ್ರಪ್ಪ. ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತೆ ಹಿಂದಿನ ವಿಡಿಯೋಗಳೆಲ್ಲ ನೋಡಿ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಅಂದರೆ ಮಾಡಬೇಡಿ, ಸರಿನಾ? ಲೈಕ್ ಅಂತೂ ಮಾಡಲೇಬೇಕು, ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ, ಅಥವಾ ನಾನು ಈ ಥರ ಎಕ್ಸ್ಪೆರಿಮೆಂಟ್ ಚಾಲೆಂಜಿಂಗ್ ವೀಡಿಯೋಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.